ನೀವು ಸಾಕಷ್ಟು ತಯಾರಿ ಮಾಡಿಕೊಳ್ಳದಿದ್ದರೆ ಪ್ರಪಂಚದಾದ್ಯಂತದ ಸಂಸ್ಥೆಗಳಿಗೆ ಪ್ರವೇಶ ಪಡೆಯುವುದು ಒಂದು ಸವಾಲಿನ ಕೆಲಸವಾಗಿದೆ. ApplyCourses ನಿಮ್ಮ ಆಯ್ಕೆಯ ಸಂಸ್ಥೆಗಳಿಗೆ ಪ್ರವೇಶ ಪಡೆಯಲು ನಿಮಗೆ ಸಹಾಯ ಮಾಡುವ ಹಂತಗಳು ಇಲ್ಲಿವೆ. ಹಂತ 1: ನಿಮ್ಮ ಉಚಿತ ಸಮಾಲೋಚನೆ ಪಡೆಯಿರಿ. ನಾವು ವೈಯಕ್ತಿಕಗೊಳಿಸಿದ ಮಾನವ ಮತ್ತು ಟೆಕ್ ಆಧಾರಿತ ವೃತ್ತಿ ಸಮಾಲೋಚನೆಯನ್ನು ನೀಡುತ್ತೇವೆ. ಹಂತ 2: ಶಾರ್ಟ್ಲಿಸ್ಟ್ ಕೋರ್ಸ್ಗಳು ಮತ್ತು ಸಂಸ್ಥೆಗಳು. ವಿದ್ಯಾರ್ಥಿಗಳಿಗೆ ಅವರ ಅಗತ್ಯತೆಗಳು ಮತ್ತು ಶೈಕ್ಷಣಿಕ ಪ್ರೊಫೈಲ್ಗೆ ಅನುಗುಣವಾಗಿ ಅವರ ಅಧ್ಯಯನದ ತಾಣ, ಸಂಸ್ಥೆಗಳು ಮತ್ತು ಕೋರ್ಸ್ಗಳನ್ನು ಶಾರ್ಟ್ಲಿಸ್ಟ್ ಮಾಡಲು ನಾವು ಸಹಾಯ ಮಾಡುತ್ತೇವೆ. ಹಂತ 3: ಪ್ರವೇಶ ಪರೀಕ್ಷೆಗಳನ್ನು ತಯಾರಿಸಿ. ನೀವು ಆನ್ಲೈನ್ ಪರೀಕ್ಷಾ ತಯಾರಿಯನ್ನು applyclass.comನಲ್ಲಿ ಹುಡುಕಬಹುದು ಮತ್ತು ದಾಖಲಿಸಬಹುದು. ಹಂತ 4: ನಿಮ್ಮ ಬಜೆಟ್ ಮತ್ತು ಹಣಕಾಸುಗಳನ್ನು ಯೋಜಿಸಿ. ನಿಮ್ಮ ಅಧ್ಯಯನಕ್ಕೆ ಹೇಗೆ ಹಣ ನೀಡಬೇಕೆಂದು ನಾವು ನಿಮಗೆ ಮಾರ್ಗದರ್ಶನ ನೀಡುತ್ತೇವೆ. ಹಂತ 5: ಅಪ್ಲಿಕೇಶನ್ಗಳನ್ನು ಅನ್ವಯಿಸಿ ಮತ್ತು ನಿರ್ವಹಿಸಿ. ನಮ್ಮ ಅರ್ಥಗರ್ಭಿತ ಡ್ಯಾಶ್ಬೋರ್ಡ್ ಸಹಾಯದಿಂದ ನೀವು ಬಹು ಅಪ್ಲಿಕೇಶನ್ಗಳಿಗೆ ಅರ್ಜಿ ಸಲ್ಲಿಸಬಹುದು ಮತ್ತು ಆಫರ್ ಲೆಟರ್ಗಳನ್ನು ನಿರ್ವಹಿಸಬಹುದು. ಹಂತ 6: ಹೋಗಲು ಸಿದ್ಧ. ಒಮ್ಮೆ ಪ್ರವೇಶವನ್ನು ದೃಢೀಕರಿಸಿದ ನಂತರ ನಾವು ವೀಸಾ, ಪ್ರಯಾಣ, ವಸತಿ, ವಿಮೆ ಮತ್ತು ವಿಮಾನ ನಿಲ್ದಾಣದ ಪಿಕಪ್ಗೆ ಸಹಾಯ ಮಾಡುತ್ತೇವೆ. ನಮ್ಮ ಸರಳೀಕೃತ ಹಂತಗಳು ಪ್ರಪಂಚದಾದ್ಯಂತದ ಸಂಸ್ಥೆಗಳಿಗೆ ಅನ್ವಯಿಸಲು ನಿಮಗೆ ಸಹಾಯ ಮಾಡುತ್ತದೆ. ಸರಳವಾಗಿ applycourses.comಗೆ ಲಾಗ್ ಇನ್ ಮಾಡಿ.
Thank you so much for watching the video. Feel free to contact the ApplyCourses team for free admission guidance. Don't forget to like and subscribe to our social media.